ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆ ದಿನದ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ಕಡೆ ಸ್ಟೇಷನ್ ಅಲ್ಲಿ ಎಲ್ಲ ತೀರ್ಮಾನ ಆಗುತ್ತೆ. ಸರಿ, ಛಾಯಾ ಮನೋಜನ ಅಕೌಂಟಿಗೆ ದುಡ್ಡು ಕಳಿಸ್ತಾಳೆ. ದುಡ್ಡು ಕಳಿಸ್ತಿದ್ದಾಗೇನೆ ಸೂರ್ಯ ಪಾಪ ಅವನಿಗೆ ಅರಿವಿಲ್ಲದವನಿಗೆ ಗೊತ್ತಿಲ್ಲದೇನೆ ತನ್ನ ಅಪ್ಪನ ದುಡ್ಡಿಗೆ ತಾನೇ ಸಹಿ ಮಾಡ್ತಾನೆ ಅಂತ ಸಂದರ್ಭ ಅಲ್ಲಿರ್ತದೆ. ಅವನಿಗೆ ಓದಕ್ಕೂ ಕೂಡ ವ್ಯವಧಾನ ಇರೋದಿಲ್ಲ. ಆ ನಂತರ ಇಬ್ರು ಕೂಡ ಬರ್ತಾರೆ ಹೊರಗಡೆಗೆ, ಮನೋಜ್ ಮತ್ತೆ ರೋಹಿಣಿ. ಹೊರಗಡೆ ಬರ್ತಿದ್ದಾಗೇನೆ ಛಾಯಾ ಇದ್ದವಳು, ಇವತ್ತು ನನ್ನಿಂದ ಮೋಸ ಮಾಡಿ ದುಡ್ಡು ಕಿತ್ಕೊಂಡಿದ್ದೀರಾ, ನಿಮ್ಮನ್ನೊಂದು ಕೈ ನೋಡ್ಕೊಳ್ತೀನಿ ಮಾತ್ರ, ಸುಮ್ಮನೆ ಬಿಡೋದಿಲ್ಲ ಮಾತ್ರ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಇದ್ದಾಳೆ, ಹೇ ಹೋಗೆಲೆ, ಅದು ಏನ್ ಮಾಡ್ಕೋತಿ ಮಾಡ್ಕೋಗೆ ನಿನ್ ಕೈಲಾಗಿದ್ದ ಅಂತ ಹೇಳಿ ಹೇಳ್ತಾಳೆ. ನೋಡ್ತಾ ಇರು ಅಂತೇಳಿ ಅವಳು ಆ ಕಡೆ ಹೋಗ್ತಾಳೆ. ಈ ಕಡೆ ಬಂದ್ಮೇಲೆ ಸರಿ ರೋಹಿಣಿ, ಈ ದುಡ್ಡೆಲ್ಲ ನಾವು ಮನೇಲಿ ಹೇಳ್ಬಿಡೋಣ ಅಮ್ಮನಿಗೂ ಅಪ್ಪನಿಗೂ ಅಂದಾಗ, ಎಲ್ಲಾದ್ರೂ ಉಂಟ ಮನೋಜ್, ಯಾವುದೇ ಕಾರಣಕ್ಕೂ ತಿಳಿಸೋದ್ ಬೇಡ, ಇದರಿಂದ ನಾವು ಬಿಸ್ನೆಸ್ ಮಾಡ, ಇಷ್ಟು ದುಡ್ಡಲ್ಲಿ ಏನ್ ಬಿಸ್ನೆಸ್ ಮಾಡೋದು ರೋಹಿಣಿ, ಮಾಡೋಣ ಸುಮ್ಮನಿರಿ. ಮತ್ತೆ ಈ ದುಡ್ಡು ಯಾರು ಕೊಟ್ರು ಹೇಗೆ ಅಂತ ಅಂದ್ರೆ ಇನ್ನು ಏನಂತ ಹೇಳ್ಬೇಕು ಅಂದಾಗ ಅದಕ್ಕೆ ಹೇಳ್ತಾಳೆ, ನಮ್ಮ ಅಪ್ಪ ಕೊಟ್ಟಿದ್ದು ಅಂತ ಹೇಳಿದ್ರಾಯ್ತು. ನಿಮ್ಮ ಅಪ್ಪ ಸ್ಟೇಷನ್ ಅಲ್ಲಿ ಇದಾರಲ್ವಾ ಹಾಗಂತ ಕೇಳಲ್ವಾ, ಜೈಲಲ್ಲಿ ಇದಾರೆ ಅದೇ ಕೊಟ್ರು ಅಂತ ಹೇಳಿ. ಹೇಗೋ ನಮ್ಮ ಅಪ್ಪ ಯಾರೋ ಸ್ನೇಹಿತರ ಕೈಲಿ ಮೊದ್ಲೇ ಜೈಲ್ಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಕೊಟ್ಟಿದ್ರು ಅಂತ ಹೇಳಿದ್ರೆ ಆಯ್ತು, ಇದ್ರ 15 ಲಕ್ಷ ಮಾತ್ರ ಕೊಟ್ಟಿದ್ದಾರೆ ಅಂತ ತೋರ್ಸೋಣ, ಇನ್ನು ಮಿಕ್ಕಿದ್ದು ನಾವು ಹಾಗೆ ಇಟ್ಕೊಳ್ಳೋಣ, ನಮಗೆ ಬೇಕಾಗುತ್ತಲ್ವಾ ಅಂತ ಹೇಳಿ ಹೇಳ್ತಾಳೆ. ಸರಿ, ಮಂಗ ಮನೋಜ ಏನು ಸೂರ್ಯ ಹೇಳ್ತಾನೆ, ಪೆಂಗ್ಯ ನನ್ನ ಮಗನೇ ಇವನು, ಪೆಂಗ್ಯ ಮನೋಜ ಆಯ್ತು ಅಂತ ಹೇಳಿ ಒಪ್ಕೊಳ್ತಾನೆ. ನಾವು ಮನೆಗೆ ಹೋಗೋದಕ್ಕಿಂತ ಮೊದಲು ಸ್ವಲ್ಪ ಬಟ್ಟೆ ಎಲ್ಲ ತಗೊಂಡೋಗೋಣ ಮನೆಗೆ, ಸ್ವೀಟು ಎಲ್ಲ ಅಂತ ಹೇಳಿ ಹೇಳ್ತಾಳೆ. ಆಯ್ತು ಅಂತ ಹೇಳಿ ಎಲ್ಲ ಬಟ್ಟೆ ಎಲ್ಲ ತಗೊಂಡು ಸ್ವೀಟ್ ಎಲ್ಲ ತಗೊಂಡು ಹೊರಡ್ತಾರೆ. ಈ ಕಡೆ ಅಷ್ಟರಲ್ಲಿ ಮನೋಜ ಮತ್ತೆ ರೋಹಿಣಿ ಆ ಕಡೆ ಹೋದ್ಮೇಲೆ ಸೂರ್ಯ ಗಾಡಿಗೋಸ್ಕರ ಕಾಯ್ತಾ ನಿಂತಿರ್ತಾನೆ. ಅಷ್ಟರಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಬರ್ತಾರೆ. ಸರ್, ನಮ್ ಗಾಡಿಗೆ ಸೀಸ್ ಆಗ್ಬಿಟ್ಟಿತ್ತು ಅಂದಾಗ, ಬನ್ನಿ ಇಲ್ಲಿ ಅದೇನ್ ನೋಡೋಣ, ಫೀಸ್ ಫೈನ್ ಕಟ್ಬಿಟ್ಟು ತಗೊಂಡೋಗೋರಂತೆ ಅಂತೇಳಿ ಪಕ್ಕದ ಸ್ಟೇಷನಿಗೆ, ಟ್ರಾಫಿಕ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ. ನಂತರ ಸರಿ ಇವರು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೇನೆ ಮನೆಯಲ್ಲಿ ಅಪ್ಪ ಏನು ಬಟ್ಟೆ ಎಲ್ಲ ತಂದ್ಬಿಟ್ಟಿದ್ಯಲ್ಲ ಇವತ್ತು ಅಂತ ಹೇಳಿ ಕೇಳ್ತಾರೆ ರಂಗನಾಥ್ ಅವರು. ಏನಿಲ್ಲ ಅಪ್ಪ, ನನಗೆ ದುಡ್ಡು ಸಿಕ್ತು. ಎಲ್ಲಿದು ಹೇಗೋ ಅಂದಾಗ ರೋಹಿಣಿ ಇದ್ದವಳು, ನಮ್ಮಪ್ಪ 15 ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಅದರಲ್ಲಿ ಮಾವ, ಹಾಗಾಗಿ ಅಂದಾಗ, 15 ಲಕ್ಷ ಅದೇಗೆ ನಿಮ್ಮಪ್ಪ ಸ್ಟೇಷನ್ ಅಲ್ಲಿ ಇದ್ದಾರಲ್ಲ ಅಂದಾಗ ಅದಕ್ಕೆ ಇಲ್ಲ, ಅವ್ರು ಯಾರೋ ಅವ್ರ ಸ್ನೇಹಿತರ ಜೊತೆ ಕೊಟ್ಟು ಕಳ್ಸಿದ್ರು ಅಂದಾಗ ಅಷ್ಟರಲ್ಲಿ ಸೂರ್ಯ ಒಳಗ್ ಬರ್ತಾನೆ. ಸೂರ್ಯ ಒಳಗ್ ಬಂದ, ಹಂಗಾದ್ರೆ ಪೌಡಮ್ಮ ನಿಮ್ಮಪ್ಪ ಸ್ಟೇಷನ್ಗೆ ಹೋಗ್ತೀನಿ ಅಂತ ಮೊದ್ಲೇ ಗೊತ್ತಿತ್ತಾ ಅಂತ ಹೇಳಿ ಹೇಳ್ತಾರೆ. ಎಲ್ರು ಕೂಡ ಅದೇ ರೀತಿ ಕೇಳ್ತಾರೆ. ಕೇಳಿದಾಗ ಏನ್ ಹಿಂಗೆಲ್ಲ ಹೇಳ್ತೀರಾ ಅಂದಾಗ ರವಿ ಇದನ್ನು ಹೌದಲ್ವಾ, ನಿಜ ಅಲ್ವಾ, ಈಗ ಇಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಅಂದ್ಮೇಲೆ ಇದು ಅನುಮಾನ ತಾನೇ, ಜೈಲಲ್ಲಿದ್ದಾರೆ, ಜೈಲಲ್ಲಿ ಇದ್ದವ್ರು ಅದು ಹೆಂಗೆ ದುಡ್ಡು ಕೊಡಕ್ ಸಾಧ್ಯ, ನೀವು ನೋಡಿದ್ರೆ ಸ್ನೇಹಿತರ ಕೈಲಿ ಕೊಟ್ಟೋಗಿದ್ರು ಅಂತ ಅಂತೀರಾ, ಅಂದ್ರೆ ನಿಮ್ಗೆ ಮೊದ್ಲೇ ಗೊತ್ತಿತ್ತ ಜೈಲ್ಗೆ ಹೋಗ್ತೀನಿ ಅಂತ ಹೇಳಿ ಕೇಳ್ತಾರೆ. ಎಲ್ಲ ಅದೇ ಪ್ರಶ್ನೆಯನ್ನ ಮಾಡಿದಾಗ ಹಂಗೇನಿಲ್ಲ, ಹಂಗೇನು ಗೊತ್ತಿರ್ಲಿಲ್ಲ, ಆದ್ರೆ ನಮ್ಮಪ್ಪ ನನಗೆ ಅಂತ ತಂದಿದ್ರಲ್ಲ ಅದನ್ನ ಕೊಟ್ಟಿದ್ರಷ್ಟೇ ಅಂತ ಹೇಳಿ ಮಾತು ಬದಲಾಯಿಸ್ಬಿಡ್ತಾಳೆ ರೋಹಿಣಿ. ಆನಂತರ ಸೂರ್ಯ ಇದ್ದವನು, ಹಾಗಾದ್ರೆ ಒಂದ್ ಕೆಲಸ ಮಾಡು, ಹೆಂಗೋ ನಮ್ಮ ಅಪ್ಪನ ಹತ್ರ 27 ಲಕ್ಷ ದುಡ್ಡು ತಗೊಂಡೋಗಿದ್ದೆ ನೀನು, ಕೊಡ್ತೀನಿ ಅಂತ ಹೇಳಿದ್ದೆ ವಾಪಸ್ಸು, ಈಗ ಏನ್ ದುಡ್ಡಿದೆ ಇದನ್ನ ಕೊಟ್ಬಿಡು, ಇನ್ ಮಿಕ್ಕಿದ್ ಕೊಡಿವಂತೆ ಅಂದಾಗ, ಹಾ ನಾನೇ ಕೊಡ್ಲಿ, ಇನ್ನೇನು ಪೆಂಗ್ಯ, ಇದು ನಮ್ಮಪ್ಪನ ದುಡ್ಡು, ನಮ್ಮಪ್ಪನ ದುಡ್ಡು ನಮ್ಮಪ್ಪನ್ ಕೊಡ್ದೆ ಇನ್ಯಾರಿಗೆ ಕೊಡ್ತೀಯಾ, ಕೊಡು ನಮ್ಮಪ್ಪನ ದುಡ್ಡು ಅಂತ ಹೇಳ್ತಿದ್ದಾಗನೇ ರೋಹಿಣಿ ಮತ್ತೆ ಮನೋಜ್ಗೆ ಶಾಕ್ ಆಗುತ್ತೆ. ಇದೇನ್ ನಮ್ಮಪ್ಪನ ದುಡ್ಡು, ನಮ್ಮಪ್ಪನ ದುಡ್ಡೇನಲ್ಲ ಇದು, ಇನ್ನೇನ್ ನೀನ್ ಈಗ ತಗೊಂಡೋಗಿದ್ದೆ ಅಲ್ವಾ ಕೊಡ್ತೀನಿ ಅಂತ, ಈಗ ನೀನ್ ವಾಪಸ್ ಕೊಡ್ತೀನಿ ಅಂದ್ರೆ ದುಡ್ಡು ಬಂದಿದೆ, ಇದು ನಮ್ಮಪ್ಪನ ದುಡ್ಡೆ ಅಂದಾಗ ಇಬ್ರು ಮುಖ ಮುಖ ನೋಡ್ಕೊಳ್ತಾರೆ. ಎಲ್ಲಿ ಗೊತ್ತಾಗ್ಬಿಡ್ತು ನಾವು ದುಡ್ಡು ಛಾಯಾ ದುಡ್ಡು ಕೊಟ್ಟಿರೋದು ನಮ್ಗೆ ಅನ್ನುವಂಥ ಅನುಮಾನ ಇಬ್ರಿಗೂ ಕೂಡ ಕಾಡೋಕ್ ಶುರು ಆಯ್ತದೆ. ಒಬ್ರಿಗೊಬ್ರು ಪರಸ್ಪರ ಮುಖ ಮುಖ ನೋಡ್ಕೊಳ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನೀವೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಕೊಡಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.